भिवू नकोस.
ಭಯ ಪಡಬೇಡ.
भिवू नकोस.
ನಿನಗೊಬ್ಬ ಮಗ ಹುಟ್ಟತಾನ, ಅವನಿಗೆ ಯೋಹಾನನೆಂದು ಹೆಸರಿಡು.
तुला एक लेक जन्म, त्याचं नाव तू योहान.
ಆ ಯೋಹಾನ ಈ ದಾರಿ ನೆಟ್ಟಗೆ ಮಾಡ್ತಾನೆ.
ते योहान त्याने त्याचा रस्ता क्लीन करणार आहे.
ಆದ್ರೆ ಆ ದಾರಿ ಅವ ಯೋಹಾನ ಅಲ್ಲ,
ते मार्ग योहान नाही,
ಆ ಮಾರ್ಗನೇ ಯೇಸು ಕ್ರಿಸ್ತ.
ते मार्गच येशू आहे.
ಆ ಮಾರ್ಗನೇ ಯೇಸು ಕ್ರಿಸ್ತ.
ते मार्गच येशू आहे.
बोल ಯೇಸು ಮಸೀಹ್ ಕಿ.
बोला येशू मसीहची.
Hallelujah, hallelujah.
hallelujah, Hallelujah.
ಈ ಮಾತು ಯಾಕೆ ಹೇಳುತ್ತೆ ಜಕರಿಯಾ ಎಲಿಜಬೆತ್ ಅಂದ್ರ?
का बरं हे गोष्ट जक्करिया एलिझाबेथला का बरं सांगत म्हणलं तर त्यांच्यामध्ये काही गलत नव्हतं.
ಅವ್ರ ಬಳಿ ಯಾವುದು ತಪ್ಪಿದ್ದಿಲ್ಲ ಮಗ. ಅವ್ರ ದೇವ್ರ ಮಾರ್ಗದಲ್ಲಿ ನಡೆದ್ರು.
त्यांनी लय देवा संगत होते.
ಇವತ್ತು ನಾವು ಏಸು ಮಂದಿ ತಪ್ಪು ಮಾಡ್ತೇವೆ, ಬಾಯಿನಿಂದ, ಕೈನಿಂದ, ನಾಲ್ಗಿನಿಂದ ತಪ್ಪು ಮಾಡ್ತೇವೆ.
आज आम्ही किती लोक गलत गलत विषय बोलतो, आम्ही तोंडाने, हाताने, तोंड सगळ्यांनी बोलतो आम्ही.
ಆದ್ರೆ ಒಂದು ಮಾತು ನಿಮಗೆ ಹೇಳುತ್ತೆ, ಜಕರಿಯ ನೀತಿವಂತ ಆಗಿದ್ದ, ಅವನಿಗೆ ದೇವದೂತರ ದರ್ಶನ ಕೊಟ್ಟ, ದೇವ್ರ ದರ್ಶನ ಕೊಟ್ಟ, ದೇವ್ರ ಗಬ್ರಿಯಲ್ ಕಳ್ಕೊಟ್ಟಾರ.
आज मी एक गोष्ट तुम्हाला सांगायला आहे. जकरिया नीतिमान होता, त्याला देवदूत दर्शन मिळाले. देवाने दर्शन दिला, देवाने गॅब्रिएलला वाटवलं.
ಆ ಜಕರಿಯ ಗಬ್ರಿಯಲ್ ಬಂದು ಹೇಳತ್ತಾರ,
जकरियाला गॅब्रिएल सांगत आहेत,
ಜಕರಿಯ ಭಯ ಪಡಬೇಡ,
जकरिया भिवू नको.
ಆ ದೇವರೇ 2000 ವರ್ಷಗಳಿಂದ ಈ ಲೋಕ ಹುಟ್ಟು ಬಂದರೆ ನಿಮಗೆ ಹೇಳತ್ತಾರ, ಭಯ ಪಡಬೇಡ.
ते 2000 वर्ष खाली प्रभू येशू तुम्हाला सांगत आहे.
ಇವತ್ತು ನಿಮಗೆ ಹೇಳತ್ತಿದ್ದೆವು, ಭಯ ಪಡಬೇಡ್ರಿ, ಭಯ ಪಡಬೇಡ್ರಿ.
आज तुम्हाला सांगत आहो मी, भिवू नका, भिवू नका.
ಬಾಜು ಬರಿ ಕೈ ತೋರ್ಸ್ಯಾಡ್ರಿ, ತಂಗಿ ನೀ ಭಯ ಪಡಬೇಡ,
बाजूला हात करून सांगा, भिवू नकोस.
ನಚಸ್ಬೇಡ್ರನ್ರಿ ತಂಗಿ,
त्याला हात मारून सांगा, भिवू नकोस.
ನೀ ಭಯ ಪಡಬೇಡ ಬ್ರದರ್, ನೀ ಭಯ ಪಡಬೇಡ.
तू भिवू नकोस. भाऊ, तू भिवू नकोस.
ಯಾಕಂದ್ರ ನನ್ನ ದೇವರು ಸತ್ಯ ದೇವರನ್ನ ಚಪ್ಪಾಳೆ
का बरं म्हणलं तर माझा देव परमेश्वर आहे.
ಜಕರಿಯ ನೀತಿವಂತನಾಗಿದ್ದ.
जकरिया नीतिमान होता,
ದೇವರವನಿಗೆ ದೇವದೂತರು ಬಂದು ಭೇಟಿ ಆಗ್ಲತ್ತಾರ.
तिथं देवदूत त्याला मिळाला.
ಮಗ ನಿನಗೊಬ್ಬ ಮಗ ಹುಟ್ಟತಾನಂತ ಹೇಳ್ತಾರೆ.
तरी सांगत तुला एक लेक जन्मणार आहे.
ಇವತ್ತು ನಿಮಗೆ ಮಕ್ಕಳು ಬಹಳ ವರ್ಷದಿಂದಿಲ್ಲ,
तुम्हाला लय दिवसापासून तुम्हाला लेकर झालं नाही, लय चिंतामध्ये आहे.
ಚಿಂತಿದಾಗಿದ್ದೀರಿ. ಅಬ್ರಾಮ್ ಬಿ ಏಜ್ ಆಗಿತ್ತು, ಜಕರಿಯನ್ ಬಿ ಏಜ್ ಆಗಿತ್ತು.
अब्रामचं बी हे झालं होतं, जकरिया बी म्हातारा झाला होता.
ಆದ್ರೆ ಅವರಿಬ್ಬರಿಗೆ ವಾಗ್ದಾನ ಮಾಡಿ ದೇವರು ಮಕ್ಕಳು ಕೊಟ್ಟರು.
त्याने दोघाला बी वाग्दान केला, परमेश्वरानं लेकर दिलं.
Hallelujah, hallelujah, hallelujah.
hallelujah, hallelujah, Hallelujah.
ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಮರಿಯೋಳಿಗೆ ಒಂದು ಅವಾಜ್ ಕೇಳುವಂತ ಅಂದ್ರ
थोडे दिवस झाल्यानंतर आणि नंतर मरियेला एक आवाज आलं. काय म्हणलं तर, thank you Jesus.
1ನೇ ಅಧ್ಯಾಯ 13ನೇ ವಚನ.
पहिला अध्याय 13 वचन.
ಆದರೆ ಆ ದೂತನು ಅವನಿಗೆ, ಜಕರೀಯ, ಭಯಪಡಬೇಡ.
ಆದರೆ ದೂತನವನಿಗೆ, ಜಕರಿಯ ಭಯ ಪಡಬೇಡ. ನೋಡ್ರಿ ಅನ್ರಿ ಅನ್ರಿ ನೀವು ಅನ್ರಿ, ಈಗ ಒಬ್ಬರೊಬ್ರು ಕೈ ತೋರಿಸ್ತಾರೆ.
सगळे सांगा, सगळे सांगा.
ಸಂದೀಪ ಆಚೆ ಕೊಡು ಮಗ, ಸಪ್ರೇಟ್ ಕೊಟ್ಟು ವಾಕ್ಯದ ಡಿಸ್ಟರ್ಬ್ ಮಾಡ್ಬೇಡ ಅಲ್ಕೊಡು.
Thank you Jesus.
ಜಕರಿಯ ಭಯ ಪಡಬೇಡ, ಜಕರಿಯ ಭಯ ಪಡಬೇಡ ಅಂದಿನ ದೇವರು.
जकरिया भिवू नकोस. जकरिया भिवू नकोस म्हटलं होता.
ಆ ದೇವರೇ ನಿನಗೆ ಹೇಳತ್ತಾನೆ ಭಯ ಪಡಬೇಡ.
ते देव परमेश्वर तुला सांगत आहे भिवू नकोस.
ಸ್ವಲ್ಪ ದಿವಸ ಆದ್ಮೇಲೆ
थोडे दिवस झाल्यानंतर
ಮರಿಯೋಳಿಗೆ ದೇವರು ಭೇಟಿ ಆಗ್ಲತ್ತಾರ.
मरियमला पण देवाने भेट घ्यायला लागला.
ದೇವದೂತರು ಅಲ್ಲತ್ತಾರ, ಮರಿಯೋಳೇ ನೀನು ಧನ್ಯಳು, ನೀನು ಸಹ ಹೆದರಬೇಡ.
देवदूतांनी सांगत आहे, मरियम, मरियम तू धन्य आहे, तू भी भिवू नको.
ಆಮೇಲೆ 27ನೇ ವಚನ ಓದರ ಮಗ.
तिथं 27वा वचन आपण वाचूया.
ಆ ಕನ್ಯೆಯ ಹೆಸರು ಮರಿಯಳು.
ಆ ಕನ್ಯೆ ಹೆಸರು ಏನ್ರಿ ಮಾತಾಡ್ರಿ? ಆ ಕನ್ಯೆ ಹೆಸರು ಮರಿಯಳು.
तिथून
ಆಕೆಯು
ಆಕೆಯು
तिनं
ದಾವೀದನ ಮನೆತನದ
ಯಾರು? ದಾವೀದನ ಮನೆತನದ
दावीदची घरातली
ಯೋಸೇಫನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು. ಆ ದೂತನು ಆಕೆಯ ಬಳಿಗೆ ಬಂದು, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ.
ಆಕೆ ಯಾರ ದಯ ಹೊಂದಳ ಮಗ ಹೇಳ್ರಿ?
कोणाचं दया मिळालं तुला?
ಆಕೆ ನೀವು ಯಾರ ದಯ ಹೊಂದಬೇಕು?
तुम्ही कोणाची दया पाहिजे?
ಮನುಷ್ಯರ ದಯ
माणसाची दया पाहिजे.
ತಪ್ಪನೆ ಗಯ.
ते गेलं.
ಮನುಷ್ಯರ ದಯ ತಪ್ಪನೆ ಗಯ.
माणसाची दया ते टप्प म्हणून गेलं.
ಯೇಸು ಕ್ರಿಸ್ತನ ದಯ ಸದಾ ಬರದಯ.
येशूची दया सर्वदा.
ತಾಳಿ ಬಜಾओ ಯೇಸು के नाम.
आमेन.
ದೇವ್ರ ದಯ ನಿನ್ ಮ್ಯಾಗಿತ್ತಂದ್ರ
देवाची दया तुझ्यावर असलं तर
ಯಾವ ಸ್ಮೆಲ್ ನಿನಗಿಲ್ಲ.
तुला काही पण होणार नाही.
ದೇವ್ರ ದಯ ನಿನ್ ಮ್ಯಾಗಿತ್ತಂದ್ರ ಯಾವ ಭಯ ನಿನಗಿಲ್ಲ.
देवाची दया तुझ्यावर असलं तर कोणाचा भय तुला नको.
ದೇವ್ರ ದಯ ನಿನಗಿತ್ತಂದ್ರ ಯಾವ ರೋಗ ನಿನಗಿರ್ಲಕ್ ಸಾಧ್ಯ ಇಲ್ಲ.
देवाची दया तुला पाहिजे तर तुला कोणचा बी रोग राहणार नाही.
ಮರಿಯೋಳು ಯಾರ ದಯ ಹೊಂದ್ಕೊಂಡಳ?
मरियम कोणाची दया घेतली?
ದೇವ್ರ ದಯ ಹೊಂದ್ಕೊಂಡಳ.
देवाची दया घेतली.
Hallelujah, hallelujah.
hallelujah, Hallelujah.
Continue read ಮಾಡ್ ಮಗ. ಇಗೋ ನೀನು ಜರ ಹಿಂದಕ್ಕೆ ಬಾ.
ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು.
ಚಪ್ಪಾಳೆ ತಡಬೇಕು ಈ ಮಾತಿನ.
जोराने आपण टाळ्या वाजवूया.
ಯಾಕಂದ್ರ ದೇವರು ಪರಲೋಕದಲ್ಲಿದ್ದ,
का बरं म्हणलं तर देव परमेश्वर स्वर्गामध्ये होता, त्यानं मानवाचं रूप घेऊन ह्या जगामध्ये आमच्यासाठी आला.
ಆತ ಮನುಷ್ಯನಾಗಿ ಈ ಲೋಕಕ್ಕೆ ನಮ್ಮ ಕಡೆಯಿಂದ ಜನಿಸಿ ಬಂದ. ಇವತ್ತು ನಾವು ದೇವ್ರ ಕಡೆಯಿಂದ ಏನ್ ಮಾಡತ್ತಿದ್ದೇವೆ?
आम्ही देवासाठी काय करत आहे?
ಇವತ್ತು ದೇವ್ರ ಕಡೆಯಿಂದ ನಾವು ಏನ್ ಮಾಡತ್ತಿದ್ದೇವೆ?
आम्ही देवासाठी काय करत आहे?
ನಾವು ದೇವ್ರಿಗೆ ಪ್ರೀತಿ ಮಾಡತ್ತಿದ್ದೇವ?
आम्ही परमेश्वराला प्रेम करत आहे किंवा परमेश्वर आम्हाला प्रेम करणार आहे?
ದೇವ್ರು ನಮಗ್ ಪ್ರೀತಿ ಮಾಡತ್ತ? ಒಂದ್ ಮಾತು ನೆನ್ಪಿಟ್ಕೋರಿ, ದೇವ್ರು ನಮಗ್ ಪ್ರೀತಿ ಮಾಡತ್ತ.
एक गोष्ट तुम्ही ऐका, परमेश्वर आम्हाला प्रेम करत आहे.
ಬೋಲೆ ಯೇಸು ಮಸೀಹ್ ಕಿ.
बोलो येशू मसीह की.
ದೇವ್ರು ನಮಗ್ ಪ್ರೀತಿ ಮಾಡತ್ತ.
परमेश्वर आम्हाला प्रेम करत आहे.
Hallelujah, hallelujah.
hallelujah, Hallelujah.
ಜಕರಿಯಾಗ ಹೇಳ್ಯಾರ, ಭಯ ಪಡಬೇಡ ಮಗನೇ ಅಂತ ಹೇಳಿ.
जकरियाला सांगितलं, भिऊ नकोस.
ಅದೇ ಮರಿಯಳಿಗೆ ಬಂದು ದೇವ್ರು ಹೇಳತ್ತಾರ, ದೇವರು ಗಬ್ರಿಯಲ್ ದೂತ ಕಳ್ ಕೊಟ್ಟಾರ, ಮರಿಯಳೇ ಹೆದರಬೇಡ, ಯಾಕಂದ್ರ ನಿನ್ನ ಗರ್ಭದಲ್ಲಿ ಒಬ್ಬ ರಕ್ಷಕ ಹುಟ್ಲತ್ತಾನ.
त्यानं तर मरियमला येऊन सांगत आहे, गाब्रिएल दूतला तिथं वाटलं, मरियम भिऊ नकोस. का बरं म्हणलं तर तुझ्या गर्भामध्ये एक रक्षक येणार आहे.
ಅವ ಜನರಿಗಲ್ಲ ಪಾಪದಿಂದ ಬಿಡಿಸ್ತಾನ.
त्याचा सगळ्या लोकांना पापामध्ये सुटकारा देणार आहे.
Hallelujah, hallelujah.
hallelujah, Hallelujah.
ಇವತ್ತು ಲೋಕಕ್ಕ ಯೇಸು ಕ್ರಿಸ್ತ ಯಾಕೆ ಬಂದಾರಂದ್ರ ನಮಗ್ ಪಾಪದಿಂದ ಬಿಡಿಸ್ಲಕ್.
आज जगामध्ये येशू का बरं आला म्हटलं तर आम्हाला पापातून सुटणारा करण्यासाठी, सर्व रोगातून सुटकारा देण्यासाठी, तुला सुटकारा देण्यासाठी,
ಚಪ್ಪಾಳೆ ತಟ್ಟಬೇಕು. ನಿನಗ್ ರೋಗದಿಂದ ಬಿಡಿಸ್ಲಕ್, ನಿನಗ್ ಕಣ್ ಕೊಡ್ಲಕ್, ಕಾಲ್ ಕೊಡ್ಲಕ್, ನಿನಗ್ ನಿತ್ಯ ಜೀವ ಕೊಡ್ಲಕ್ ಯೇಸು ಕ್ರಿಸ್ತ ಮನುಷ್ಯನಾಗಿ ಹುಟ್ಟು ಬಂದಾರ.
तुला नित्य जीवन देण्यासाठी येशू ख्रिस्त मानवाचं रूप घेऊन आला माझ्या लेकरांनो.
Hallelujah, hallelujah.
hallelujah, Hallelujah.
ಬೋಲೆ ಯೇಸು ಮಸೀಹ್ ಕಿ, ಆನೆ ವಾಲೆ ಯೇಸು ಮಸೀಹ್ ಕಿ.
बोलो येशू मसीह की. आने वाले प्रभूची.
ನಮ್ಮ ಗ್ರಾಮದವರಿಗೆ ನಾ ಪ್ರಸಂಗ ಕೊಟ್ಟಿದ್ದೆ.
आमच्या जग इथल्या गावातल्या लोकांना मी प्रसंग सांगितलो, आज तुम्हाला प्रसंग मी सांगत आहे.
ಇವತ್ತು ನಿಮಗೊಂದು ಪ್ರಸಂಗ ಹೇಳ್ತೇನೆ. ಯೇಸು ಸ್ವಾಮಿ ಹುಟ್ಟಪ್ಪಲಿ
येशू जन्म घेताना
ಫಸ್ಟ್ ಕುರುಬರಿಗೆ ಕಾಣಿಸ್ಕೊಂಡಾರ.
पहिला तिथं रानामध्ये जाऊन मेंढ पाळणा दाखवला.
ಗಬ್ರೇಲ್ ದೂತ ಫಸ್ಟ್ ಕುರುಬರಿಗೆ ಕಾಣಿಸ್ಯಾನ.
गॅब्रिएल जाऊन त्या मेंढ पाळणारला भेटला.
ಅದ್ರ ಬಾದ ಪಂಡಿತರಿಗೆ ಕಾಣಿಸ್ಯಾನ.
नंतर पंडित लोकांना भेटला.
ಪಂಡಿತರಂದ್ರೆ ಯಾರು?
पंडित म्हणलं तर कोण?
ಅವ್ರು ಬಹಳ ಶಾಣ್ಯರ್, ಅವ್ರು ಬಹಳ ಶಾಣ್ಯರ್.
लय शाणे असताना, लय हुशार असताना त्यांनी काय करलं म्हणलं तर
ಅವ್ರು ಏನ್ ಮಾಡತ್ತಾರಂದ್ರ ಆ ನಕ್ಷತ್ರ ನೋಡ್ಕೊತ ಹೋಗಿ ಅಂತ ದೇವ್ರು ಹೇಳ್ದಾರ.
त्या सुकीला बघून बोलत चाललं त्याने.
ಅವ್ರ ಶಾಣೆತನ ಹೆಚ್ಚಾಗ್ಯದ.
लय शाणे झाला त्याने.
ಅವ್ರ ಎಲ್ಲಿಗೆ ಹೋಗ್ಯಾರಂದ್ರ ಹೇರೋದ್ ರಾಜನ್ ಮನಿಗೆ ಹೋಗ್ಯಾರ.
त्यांनी कुठे गेलं म्हणलं तर हेरोद राजाजवळ गेल्यात.
ಹೇರೋದ್ ರಾಜನ್ ಮನಿಗೆ ಹೋಗಿ, ರಾಜರೇ ರಾಜರೇ, ರಾಜ ಹುಟ್ಟಬೇಕಾದ್ರ ರಾಜನ್ ಮನೆಯಲ್ಲೇ ಹುಟ್ಟುತ್ತಾನಿಲ್ಲ.
हेरोद राजाजवळ गेल्यात. राजा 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 कुठं जन्मना? राजाच्या घरात जन्मत आहे.
ಆ ರಾಜದ ಪರಿಶೀಲನೆ ಐತೆ, ನಾವು ಒಬ್ಬನೇ ರಾಜ ಇರ್ಬೇಕು.
त्या राजा परेशान झाला, एकटाच राजा पाहिजे.
ಗಾದಿಗೆ ರಾಜು ಪಾಸ್ಟರ್ ಒಬ್ಬನೇ ಇರ್ಬೇಕು
गादीमध्ये राजा पाहिजे, एकटाच राहायला पाहिजे.
ಅಂತ ಭವನ ನನಗಿಲ್ಲ.
असली भावना मला नाही आहे.
ನೀವೆಲ್ಲ ಥೋಡೆ ದಿನದಾಗ ಮಗ ಟೀಮ್ದಾಗ ಪಾಸ್ಟರ್ಗಳಾಗ್ಬೇಕು. ಚಪ್ಪಾಳೆ ತಟ್ಟಬೇಕು ಜೋರಾಗಿ.
तुम्ही याच्या दिवसामध्ये तुम्ही सगळे पास्टर व्हायला पाहिजे.
ಹಾಲೆಲೂಯಾ.
हालेलुया.
ಬೋಲೆ ಯೇಸು ಮಸೀಹ್ ಕಿ.
बोल येशू मसीची.
ಹಾಲೆಲೂಯಾ.
हालेलुया.
ನಕ್ಷತ್ರಕ್ಕೆ ನೋಡ್ಕೊತ ಹೋಗಂದ್ರ ಇವ್ರ ಶಾಣೆತನ ಹೆಚ್ಚಾಗ್ಯದ.
त्या नक्षत्राला बघितले, लय शाणे झाले.
ರಾಜನ್ ಮನೆಗೆ ಹೋಗ್ಯಾರ.
राजाच्या घरला गेले.
ರಾಜಗ್ ಚಿಂತೆ ಬಿತ್ತು, ನಾವ್ ಒಬ್ಬವನೇ ರಾಜ ಇರ್ಬೇಕು, ನಾವ್ ಒಬ್ಬವನೇ ರಾಜ ಇರ್ಬೇಕು, ಹೋಗಲ್ಗ ನಾವ್ ಒಬ್ಬವನೇ ರಾಜ ಇರ್ಬೇಕು.
राजाला चिंता लागली, मी एकटं राजा हाव, मी एकटाच राजा राहाव, मी एकटाच राजा राहाव.
ಆ ಕೂಸಿಗೆ ನೋಡ್ಕೊಂಡ್ ಬರ್ರಿ, ಆ ಕೂಸಿಗೆ ನೋಡ್ಕೊಂಡ್ ಬರ್ರಿ, ಆ ಕೂಸಿಗೆ ನೋಡ್ಕೊಂಡ್ ಬರ್ರಿ, ಆ ಕೂಸಿಗೆ ನೋಡ್ಕೊಂಡ್ ಬರ್ರಿ,
त्या लेकराला बघून या, त्या लेकराला बघून या, त्या लेकराला बघून या, त्या लेकराला बघून या,
ಆ ಕೂಸಿಗೆ ನೋಡ್ಕೊಂಡ್ ಬರ್ರಿ.
त्या लेकराला बघून या.
ನಾ ಬಿ ಬಂದಿ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ, ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ.
मी बी येऊन मी बी साष्टांग नमस्कार करतो, मी नमस्कार करतो.
Hallelujah, hallelujah.
hallelujah, Hallelujah.
ಬೋಲೆ ಯೇಸು ಮಸೀಹ್ ಕಿ.
बोलो येशू मसीहची.
ಕರೆಕ್ಟ್. ಅವ್ರ ಹೊಟ್ಟೆಗೆ ಏನದ?
त्याच्या पोटामध्ये काय आहे?
ಆ ಕೂಸಿ ಕೊಲ್ಕೋಬೇಕಂಬದ, ಆ ಕೂಸಿ ಕೊಲ್ಲಕ್ ಬೇಕಂಬದ.
त्या लेकराला मारून टाकाव, त्या लेकराला मारून टाकाव.
ಅಚ್ಚ, ದೇವ್ರಿಗೆ ಕೊಲ್ಲಕ್ ಯಾರಿನಿಂದ ಆಯ್ತದ?
देवाला मारणार कोणाला तर होते का?
ಯಾರಿನಿಂದ ಬಿ ಆಗಲ್ಲ.
कोण आपण होणार नाही.
ಆತೆ ನಮಗ್ ಬದುಕಿಸ್ಲಕ್ ಬಂದನ. ಚಪ್ಪಾಳೆ ತಟ್ಟಬೇಕು ಜೋರಾಗಿ.
त्यांनाच आम्हाला रक्षण देण्यासाठी आलेला आहे.
ಆತೆ ನಮಗ್ ಬದುಕಿಸ್ಲಕ್ ಬಂದನ.
त्यांनाच आम्हाला रक्षण, त्यांनाच येशू.
ಆತೆ ಯೇಸು ಕ್ರಿಸ್ತ. ಸತ್ತರಾದಂತ ನಮ್ಮನ್ನು ಆತ ಬದುಕಿಸ್ಲಕ್ ಬಂದನ.
आम्ही सगळे मरून गेलेलो होते, आम्हाला त्यांना सुटकारा देण्यासाठी आला.
Hallelujah, hallelujah.
hallelujah, Hallelujah.
ಈ ರಾಜರು ಹೋಯ್ತಾರೆ, ಈಗ ಪಂಡಿತರು ಹೋಯ್ತಾರೆ, ಸಾರಿ, ಹೋಗಿ ಚಿನ್ನ,
आता राजा जात आहे, पंडित तिथून जातात, जाऊन आणि सोनं, धूप, रक्तबोळ.
ಧೂಪ, ರಕ್ತ ಬೋಳ. ದೇವ್ರಿಗೆ ಬಂಗಾರ ಬೇಕಾ ನೀವು ಬೇಕು? ನನಗೆ ಮಾತಾಡಿ.
देवाला सोनं पाहिजे की तुम्ही पाहिजे?
ಹಿಂದ್ ಕುಂತಾರ ಹೇಳ್ರಿ, ದೇವ್ರಿಗೆ ಬಂಗಾರ ಬೇಕಾ ನೀವು ಬೇಕು?
देवाला सोनं पाहिजे की तुम्ही पाहिजे?
ದೇವ್ರಿಗೆ ಬಂಗಾರ ಬೇಕಾ ನೀವು ಬೇಕು?
परमेश्वरला तुम्ही पाहिजे की सोनं पाहिजे?
ಯಾರು ಬೇಕು? ಪಕ್ಕನ?
पक्का की?
Hallelujah, hallelujah.
hallelujah, Hallelujah.
ಅವ್ರು ಬಂಗಾರ ಒಯ್ದಾರ ಇಲ್ಲ?
त्यांनी सोनं घेऊन गेलेत का नाही?
ಇವತ್ತು ಬಹಳ ಮಂದಿ ಪಾಸ್ಟರ್ಗಳು ಅಂತಾರ, ನೀವು ಬಂಗಾರ ಹಾಕ್ರಿ ಕಾಣಿಕಿ,
इथं लय जण पास्टर सांगत आहेत, तुम्ही कान की सोनं घाला, तुम्ही डबल मंजिल बांधता, तुम्हाला गव्हर्नमेंट ड्युटी होते, तुम्ही लबाड बोधक आहे.
ನೀವು ಡಬಲ್ ಮಂಜಿಲ್ ಕಟ್ತೀರಿ, ನೀವು ಗೌರ್ಮೆಂಟ್ ಡ್ಯೂಟಿ ಆಯ್ತು, ನೀವು ಸುಳ್ಳು ಬೋಧಕ.
ते देवाला सोनंच पाहिजे नाही, तुमचा आत्मा पाहिजे.
ದೇವ್ರಿಗೆ ಬಂಗಾರ ಬೇಕಾಗಿಲ್ಲ, ನಿಮ್ಮ ಆತ್ಮ ಬೇಕಾಗ್ಯದ ಮಗ. ಚಪ್ಪಾಳೆ ತಟ್ಟಬೇಕು.
ಆತ್ಮ ಬೇಕಾಗ್ಯದ.
तुमची आत्मा पाहिजे.
ದೇವರ ಆತ್ಮ ಹೇಳತ್ತಾರ.
परमेश्वरची आत्मा सांगता.
ನೀವು 5 ಮಾಸಿ ಬಂಗಾರ ಹಾಕ್ರಿ.
तुमचं 5 माशी भंग सोनं घाला.
ನಿಮ್ಗೆ 2 ತೊಲಿ ಬಂಗಾರ ಸಿಗ್ತದ.
2 तोळा सोनं घाला.
ದೇವ್ರಿಗೆ ಬಂಗಾರ ಬೇಕಾಗಿಲ್ಲ.
देवाला सोनं नको.
ದೇವರಿಗೆ ನೀವು ಬೇಕು.
देवाला तुम्ही पाहिजे.
ಅಚ್ಚಾ, ಬಂಗಾರ ಅಂದ್ರೆ ಹೆಂಗ್ ನೋಡೋದು?
सोनं म्हणलं तर काय आज बघू.
ಯೆಹೂಬ್ ಗ್ರಂಥ 23ನೇ ಅಧ್ಯಾಯ. ಯೆಹೂಬ್ ಗ್ರಂಥ 23ನೇ ಅಧ್ಯಾಯ.
यहोव 23वा वचन.
10ನೇ ವಚನ.
10वा वचन, 10वा वचन.
ಯೆಹೂಬ್ ಪುಸ್ತಕ 23, 10ನೇ ವಚನ.
Thank you Jesus.
ಆತನಾದರೂ ನನ್ನ ದಾರಿಯನ್ನು ಬಲ್ಲನು.
ಯೆಹೂಬ್ ಅಲತಾನ ಈ ಮಾತು, ಆತನಾದರೂ ನೋಡ್ರಿ, ನಮ್ ದಾರಿ ಯಾರಿಗೆ ಖೂನದ? ದೇವ್ರಿಗೆ ಖೂನದ. ಆತನಾದರೂ ನನ್ನ ದಾರಿಯನ್ನು ಬಲ್ಲೆನು.
त्यानं तर त्याला माहित आहे, माझं वाट त्याला माहित आहे.
ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು.
ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚಪ್ಪಾಳೆ ತಟ್ಟಬೇಕು. ಹಲ್ಲೆಲೂಯಾ.
हालेलुया.
ಯೆಹೂಬ್ ಏನಲ್ಲತ್ತಾನಂದ್ರ, ದೇವ್ರು ನನಗೆ ಶೋಧಿಸಿ ನೋಡಿದ್ರ ನಾ ಬಂಗಾರಂಗ್ ಕಾಣಿಸ್ತೆ.
यहूद काय सांगत आहे मला? देवानं मला सगळं शोध मी त्याला सोन्यावर दिसतो.
ಅವನಿಗೆ 7000 ಕುರಿ ಇದ್ದೀವು.
त्याला 7000 त्याला होते.
ಒಂಟಿ ಇದ್ದೀವು. ಒಂಟಿ, ಒಂಟಿ.
ಒಂಟಿ.
ಜಾನುವಾರು ಅಂತ.
हा बा प्राणी.
ಹಲ್ಲೆಲೂಯಾ.
हालेलुया.
ಹಲ್ಲೆಲೂಯಾ. ರೊಕ್ಕ ಐಶ್ವರ್ಯವಂತಿದ್ದ.
त्याला लय पैसा मान होता.
ಮಕ್ಕಳು ಬಿ ಸತ್ತೋಗ್ಯಾವ.
त्याचं लेकरं मेले.
ಆಸ್ತಿ ಬಿ ಹೋಗ್ಯದ.
सगळं जायदाद गेलं.
ಬಂಗಾರ ಬಿ ಹೋಗ್ಯದ.
सोनं गेलं.
ಆ ಬಂಗಾರ ಹೋದ್ರ ಬಿ ಅವ ಬಂಗಾರಂಗ ಉಳ್ದಾನ.
त्यानं परमेश्वर सोन्याला बघितलं.
ಇವತ್ತು ನೀವು ಬಂಗಾರಂಗಿರ್ಬೇಕು.
आज तुम्ही सोनं तुमचं गुण गुण.
ನಿಮ್ಮ ಗುಣ ಬಂಗಾರಂಗಿರ್ಬೇಕು. ನಾವು ಗುಡಿಗೆ ಬಿ ಹೋಯ್ತೇವು.
आम्ही मंदिरला जातो.
ಗುಣ ಬಿ ಬಿಡಲ್ ಹೋದೇವಂದ್ರ ನಮಗೆ ನಿತ್ಯ ಜೀವ ಇಲ್ಲ ಮಗ.
आम्ही गुण सोनं गेलं तर आमचं नित्य जीवन नाही.
ದೇವ್ರಿಗೆ ಬಂಗಾರ ಬೇಕಾ, ನೀವು ಬೇಕು?
देवाला तुम्ही पाहिजे की सोनं पाहिजे?
ದೇವರಿಗೆ ಬಂಗಾರ ಬೇಕಾಗಿಲ್ಲ, ನೀವು ಬೇಕು.
देवाला सोनं नाही, तुम्ही पाहिजे.
ದೇವರು ನಿಮ್ಮ ಆತ್ಮ ನೋಡತ್ತಾರ.
देवानं तुमचं आत्मा बघा.
ದೇವ್ರು ನಿಮಗೆ ಆಶೀರ್ವಾದ ಮಾಡಿ.
देव परमेश्वर.
ಅಚ್ಚಾ, ಧೂಪ ಅಂದ್ರೆ ಏನು? ಬ್ಯಾರೆ ಗ್ರಾಮದಲ್ಲಿ ಕೇಳ್ಕೊರಿ, ಧೂಪ ಅಂದ್ರೆ ಏನು?
धूप म्हणजे काय तुम्ही दुसरं विचारा.
ಬಹಳ ಮಂದಿ ಅಂತಾರ.
सगळे लोक सांगतात.
ಊದ್ ಹಾಕಿ ಹೊಗೆ ಹೊಡಿತೇವ.
ते कसं ते ह्याच्यावर टाकून हे करतात.
ದೇವ್ರಿಗೆ ಹೊಗೆ ಬೇಕಾಗಿಲ್ಲ.
ते देवाला तर देवाला नको आहे.
ದೇವ್ರಿಗೆ ಹೊಗೆ ಬೇಕಾಗಿಲ್ಲ. ಸುಣಗುರ ಹಚ್ಚಿದ್ರೆ ಹೊಗೆ ಹೊಡಿಲಿಕ್ಕೆ ಹೋಯ್ತಾವ ಹತ್ ಕಡೆ.
हा, मच्छर पळून जातात आम्ही आग लावलं तर.
ದೇವ್ರಿಗೆ ಹೊಗೆ ಕೊಟ್ಟಿ ನಾವು ಆಶೀರ್ವಾದ ತಗೋಬಾರ್ದು.
देवाला आम्ही देव नाही घे आशीर्वाद मिळणार नाही आम्हाला.
ಕೆಲವು ಜಾಗ ಧೂಪ ಹಾಕಿ ಹಿಂಗ್ ಹೊಗೆ ಹೊಡಿತಾವ.
ते थोडे जागी ते धूप घालून असं हात करतात.
ಹಿಂಗ್ ಹೊಗೆ ಹೊಡಿತಾವ.
असं हात करतात.
ಅವ್ರು ಯಾಕಂದ್ರ ಪಂಡಿತರು ಧೂಪ ಒಯ್ದಾರಿಲ್ಲ.
बघ घाबरून पंडित लोक धूप घेऊन गेलेला आहे.
ಧೂಪ ಅಂದ್ರೆ ಏನಂದ್ರ?
धूप म्हणलं तर काय?
ಧೂಪ ಅಂದ್ರೆ ಏನಂದ್ರ?
धूपा म्हणलं तर काय?
ಧೂಪ ಅಂದ್ರೆ ಏನು?
धूपा म्हणलं तर?
ಧೂಪ ಅಂದ್ರೆ ಕೀರ್ತನೆ 141ನೇ ಕೀರ್ತನೆ 2ನೇ ವಚನ ಓದ್ರಿ ಮೈಕಿನಾಗ. ಧೂಪ ಅಂದ್ರೆ ಏನ್ ನೋಡೋದು?
Thank you Jesus.
ಬಹಳ ಮಂದಿ ಪಾಸ್ಟರ್ಗಳು ಬಂಗಾರ ಒಯ್ದಾರ, ಧೂಪ ಒಯ್ದಾರ, ನೀವೇನ್ ತಂದಿರಿ ಅಂತ ಕೇಳ್ತಾರೆ. ಹಲ್ಲೆಲೂಯಾ.
हालेलुया.
ಧೂಪ ಅಂದ್ರೆ ಏನ್ ನೋಡರೆ?
धूपा म्हणजे काय आपण बघूया.
ಧೂಪ ಅಂದ್ರೆ ನೋಡರೆ.
धूपा बघूया.
ಕೀರ್ತನೆ 141 chapter verse 2 English ಹೇಳು, ಓದ್.
ನನ್ನ ಪ್ರಾರ್ಥನೆಯು ಧೂಪದಂತೆಯೂ.
ಚಪ್ಪಾಳೆ ತಟ್ಟಬೇಕು. ನಿನ್ ಪ್ರಾರ್ಥನೆ ಹೆಂಗದ?
तुझ्या प्रार्थना ही धुपावानी आहे.
ನಿನ್ ಪ್ರಾರ್ಥನೆ ಹೆಂಗದ?
तुझं प्रार्थना कशी आहे?
ಧೂಪ ಆಗಿರ್ಬೇಕು.
धूप होऊन राहायला पाहिजे.
ನೀ ಬಂಗಾರ ಆಗಿರ್ಬೇಕು.
तू सोनं राहायला पाहिजे.
ನೀ ಪ್ರಾರ್ಥನೆ ಆದ್ರೂ ಧೂಪದಂಗಿರ್ಬೇಕು.
तुझं प्रार्थना तसं राहायला पाहिजे.
ಅಚ್ಚಾ, ರಕ್ತ ಬೋಳ ಅಂದ್ರೆ ಏನು?
रक्त बोल म्हणलं तर काय? काय?
ಅದೊಂದು ಕಲ್ಕೊಂಡು ಹೋಗ್ರಿ. ಗೊತ್ತು, ಗಾದಗಿ ಗ್ರಾಮಕ್ಕೆ ಬಂದಿರ.
ते आज गादगीला आलं ते एक शिकून जावं.
ರಕ್ತ ಬೋಳ ಅಂದ್ರೆ ಬಹಳ ಮಂದಿ ರಕ್ತ ಬೋಳ ಇನ್ನ ಖೂನ ಇಲ್ಲ.
रक्त बोल म्हणजे कोणाला बी माहित नाही.
ರಕ್ತ ಬೋಳ ಅಂದ್ರ ಸುವಾಸನೆ.
ते म्हणलं तर सुवासना.
ಚಪ್ಪಾಳೆ ತಟ್ಟಬೇಕು. ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ
एफिशिया 5वा अध्याय
2ನೇ ವಚನ. ಕಣ್ಣಂತ ಮಗ.
2रा वचन.
5:2.
5:2.
ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧನ ವಾಸನೆಯಾದ ಕಾಣಿಕೆಯಾಗಿಯೂ.
ಚಪ್ಪಾಳೆ ತಟ್ಟಬೇಕು ಜೋರಾಗಿ.
हालेलुया.
ದೇವ್ರು ನಮಗ್ ಪ್ರೀತಿ ಮಾಡಿ
परमेश्वर आम्हाला प्रेम करून खुदला त्याचं जीवन देऊन त्याचं रक्त दिला,
ತನ್ನನ್ನು ತಾನೇ ಪ್ರಾಣ ಕೊಟ್ಟಿ ಆತನ ರಕ್ತ ಸುರಿಸಿ ಸುವಾಸನೆ ಆಗ್ಯಾನಂತ ಆತ.
ते सुवासना होऊन गेला.
ಸುವಾಸನೆ ಅಂದ್ರೆ ರಕ್ತ ಬೋಳ. ಚಪ್ಪಾಳೆ ತಟ್ಟಬೇಕು ಜೋರಾಗಿ. ಬಂಗಾರ ಅಂದ್ರೆ ಚಿನ್ನ ಅಂದ್ರೆ ಬಂಗಾರ, ಬಂಗಾರ ನೀನೆ.
सोनं तूच.
ಧೂಪ ಅಂದ್ರೆ ನಿನ್ ಪ್ರಾರ್ಥನೆ.
धूपा म्हणत तुझी प्रार्थना.
ಧೂಪ ಬಂಗಾರ ಅಂತಿಲ್ಕಿ ನಾ ದಾರು ಜಾತ್ರೆಗೆ ಹೋಗಿ ಬಂಗಾರ ಹಾಕದ, ಮೆದಕಿಗೆ ಹೋಗಿ ಬಂಗಾರ ಹಾಕ್ರ ಹಾಕ ತಪ್ಪಿಲ್ಲ ಕನ್ನಡಕ್ಕೆ, ಕಾಣಿಕೆ ಕೊಡೋ ತಪ್ಪಿಲ್ಲ ಕನ್ನಡಕ್ಕೆ.
तुम्ही कुठे गेल तर बी घाटात काय गलत नाही.
ಆ ಬಂಗಾರಕ್ಕಿಂತ ಪೈಲೆ ನೀವು ಬಂಗಾರ ಆಗ.
त्या सोन्यापेक्षा तुम्ही सोनं व्हा.
ಬೋಲೆ ಯೇಸು ಮಸೀಕಿ.
बोला येशू मसीह की
ಒಮ್ಮೆಲೆ ಎಲ್ಲರೂ ಸ್ತ್ರೀಯರು ಜಯ ಹೊಡೀರಿ, ಚಳಿ ಹೋಯ್ತಾವ. ಬೋಲೆ ಯೇಸು ಮಸೀಕಿ, ಆನೆ ವಾಲೆ ಯೇಸು ಮಸೀಕಿ.
जय, जय, हालेलुया.
ಹಲ್ಲೆಲೂಯಾ. ನೀವು ಏಸ್ ಮಂದಿ ಬಂಗಾರಕ್ಕೆ ಪ್ರೀತಿ ಮಾಡ್ತೀರಿ? ಕೈ ತೋರ್ಸ್ರಿ.
किती जण सोन्याला प्रेम करतो?
ಎಲ್ಲರ ಮೂಗಿನಾಗ ಬಂಗಾರ, ಕಿವ್ಯಾಗ ಬಂಗಾರ, ಕೊಳ್ಳಾಗ ಬಂಗಾರ. ಯಾರ ಒಂದ್ ಮಾಸಿ ಬಂಗಾರ ಮಾಡ್ದಾಗ ಇಕ್ಕಿ ಚರ್ಚಿಗೆ ಹೋಗ್ರಿ. ನಿಮ್ ಗುಡಿ, ನಿಮ್ ಮನ್ಸ್ ಗುಡಿಯಾಗಿರ್ತದ ಏನ್ ಮನೆಗಿರ್ತದ ನೋಡಿ.
कोण तर थोडं सोनं घरामध्ये देवळीमध्ये ठेवून जावा मंदिरला, चर्चला. तुमचं मन चर्चमध्ये राहते की घरामध्ये राहते?
ಆ ಖೂನಿದ್ಗುಣ ದೇವ್ರಿಗೆ ಪ್ರೀತಿ ಮಾಡತ್ತಾನ, ರೊಕ್ಕಕ್ಕೆ ಪ್ರೀತಿ.
तेव्हा माहित होते की तुम्ही सोन्याला प्रेम करता की परमेश्वरला प्रेम करता.
ಒಂದ್ 500 ನೋಟ್ ಎದುರು ಮಾಡ್ದಾಗ ಇಕ್ಕಿ,
500ची नोट देवळीमध्ये ठेवा, पुढल्या देवळीत ठेवा
ಎದುರು ಮಾಡ್ದಾಗ ಇಕ್ಕಿ ಗುಡಿಗೆ ಹೋಗ್ರಿ.
आणि तुम्ही देवाच्या मंदिरला जावा.
ರೊಕ್ಕದ ಕಡೆ ಎಳಿತದ ಜೀವ, ದೇವ್ರ ಕಡೆ ಎಳಿತದ.
त्या देवाकडे तुम्ही स्तुती करता की देवळीकडे वाट राहते तुमचं?
ನೀವು ಬಂಗಾರಕ್ಕೆ ಪ್ರೀತಿ ಮಾಡ್ತೀರಿ.
तुम्ही सोन्याला प्रेम करता, तुम्ही सगळे सोन्याला प्रेम करता,
ಎಲ್ಲರೂ ಬಂಗಾರಕ್ಕೆ ಪ್ರೀತಿ ಮಾಡ್ತೀರಿ. ಕರೆಕ್ಟ್ಗೆ ಯೇಸು ಕ್ರಿಸ್ತ ನಿಮಗ್ ಪ್ರೀತಿ ಮಾಡತ್ತಾರ.
परंतु येशू तुम्हाला प्रेम करतो.
ಚಪ್ಪಾಳೆ ತಡೆದು ಜೋರ. ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ
प्रकटना पहिला 21वा वचन अध्याय, 21वा अध्याय 21वा वचन.
21ನೇ ವಚನ. ಒಂದ್ ಮಾತು ಕೇಳ್ರಿ ನೀವು.
तुम्ही बघा ते,
ನೀವು ಬಂಗಾರಕ್ಕೆ ಪ್ರೀತಿ ಮಾಡಿ ಮೂಗಿನಾಗ ಇಟ್ಕೊಂಡಿರಿ.
तुम्ही सोन्याला प्रेम करून तुम्ही नाकामध्ये ठेवून घेतला.
ನೀವು ಬಂಗಾರಕ್ಕೆ ಪ್ರೀತಿ ಮಾಡಿ ಕೊಳ್ಳಾಗ ಇಟ್ಕೊಂಡಿರಿ.
तुम्ही सोन्याला प्रेम करून तुम्ही गळ्यामध्ये घालून घेतला.
ರೊಕ್ಕಕ್ಕೆ ಪ್ರೀತಿ ಮಾಡಿ ಜೋಬಿನಾಗ ಇಟ್ಕೊಂಡಿರಿ.
पैशाला प्रेम करून जेबमध्ये ठेवून घेतला.
ಬಂಗಾರಕ್ಕೆ ಪ್ರೀತಿ ಮಾಡಿ ಉಂಗುರು ಇಟ್ಕೊಂಡಿದ್ದೇವು.
सोन्याला प्रेम करून तुम्ही हातामध्ये घालून घेतला.
Hallelujah, hallelujah.
hallelujah, Hallelujah.
ಬೋಲೆ ಯೇಸು ಮಸೀಹ್.
बोला येशू मसीह की.
ಬಂಗಾರಕ್ಕೆ ಪ್ರೀತಿ ಮಾಡಿ ಕೊಳ್ಳಾಗ ಇಟ್ಕೊಂಡಿದ್ದೇವೆ.
सोन्याला प्रेम करून गळ्यामध्ये ठेवून घेतला.
ಆದ್ರ ನೀವು ದೇವ್ರಿಗೆ ಪ್ರೀತಿ ಮಾಡತ್ತೀರಿ ಏನ್ ಬಂಗಾರಕ್ಕೆ ಪ್ರೀತಿ ಮಾಡತ್ತೀರಿ?
झालत, तुम्ही देवाला प्रेम करता, तुम्ही सोन्याला प्रेम करता, तुम्ही येशूला प्रेम करता.
ಈ ಯೇಸು ಕ್ರಿಸ್ತಕ್ಕೆ ಪ್ರೀತಿ ಮಾಡತ್ತೀರಿ?